ಹಾಯ್ ಫ್ರೆಂಡ್ಸ್, ನಾನು ಟೂ ವೀಕ್ಸ್ ಬ್ಯಾಕ್ ಊಟಿಗೆ ಹೋಗಿದ್ದೆ. ಆ ವಿಡಿಯೋನ ನಾನಿವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ, part one, part two, part ತ್ರೀಗೆಲ್ಲ. ಈ ಮೇ ಮಂತಲ್ಲಿ ಊಟಿ ಡಿಫ್ರೆಂಟಾಗೇ ಕಾಣುತ್ತೆ. ಮತ್ತು ನನ್ನ ಹಸ್ಬೆಂಡ್ ಊರು ಬಂದು ಊಟಿ ಆಗಿರೋದ್ರಿಂದ ನಂಗೆ ತುಂಬಾ ಖುಷಿ. ನಾನು ಆ ಬ್ಯಾಂಗ್ಳೂರು ಬಿಟ್ಟು ಆ ಬಂಡೀಪುರ್ ಫಾರೆಸ್ಟ್ ಎಂಟ್ರಿ ಆದ್ರೇ ನನಗೆ ತುಂಬ ಖುಷಿ ಆಗುತ್ತೆ. ಆ ಗಾಳಿ, ಆ ನೇಚರು, ವಾವ್ ಬ್ಯೂಟಿ. ಆ ಬ್ಯೂಟಿನ ನೀವು ಅನುಭವಿಸ್ಬೇಕು, ಫೀಲ್ ಮಾಡಬೇಕು ಅಂದರೆ ನೀವು ಊಟಿ ಕಡೆ ಮತ್ತು ಈ ಕಡೆ ಕೇರಳ ಸೈಡು, ವಯನಾಡು ಈ ಥರ ಎಲ್ಲ ವಿಸಿಟ್ ಮಾಡಿ. ಮೇ ಮತ್ತು ಏಪ್ರಿಲ್ ಮಂತಲ್ಲಿ ವಿಸಿಟ್ ಮಾಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಮಾಡ್ತಾರೆ. ಯಾಕೆಂದರೆ ಸಮ್ಮರ್ ಹಾಲಿಡೇಸು ಕೂಡ ಇರುತ್ತೆ ಮಕ್ಕಳಿಗೆ. ಹಾಗಾಗಿ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕುವ ಎಲ್ಲ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ನಾಳೆ ಊಟಿಗೆ ಹೋಗೋದ್ರಿಂದ ನನ್ನ ಮಗಳಿಗೆ ಸ್ವಲ್ಪ ಬೇಗ ಬೇಗ ರೆಡಿ, ಸ್ನಾನ ಮಾಡಿಸಿ ರೆಡಿ ಮಾಡಿಬಿಟ್ಟು ನಾನು ಹಾಕುವ ಸೆಬಾಮೆಡ್ ಬಾಡಿ ಲೋಷನ್ ಮತ್ತು ಫೇಸ್ ಕ್ರೀಮ್ ಇದೆ, ಮಗುಗೆ ಹಾಕಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿ ಟೆಕ್ಸ್ಚರ್ ಬರುತ್ತೆ. ನನಗೂ ಎಲ್ಲ ರೆಫರೆನ್ಸ್ ಮಾಡಿರೋದ್ರಿಂದ ನಾನು ಹಾಕ್ತಾಯಿದ್ದೀನಿ. ತುಂಬ ಡಿಫ್ರೆನ್ಸ್ ಕಾಣುತ್ತೆ ಸ್ಕಿನ್ನಲ್ಲಿ, ಮತ್ತು ಮತ್ತು ಮಾಯ್ಶ್ಚರೈಸ್ ಆಗಿ ಸಾಫ್ಟಾಗಿ ಇರುತ್ತೆ. ಮತ್ತು ನನ್ನ ಮಗಳಿಗೆ ಬೇಗ ತಿನ್ನಿಸಿ ಸ್ವಲ್ಪ ಪ್ಯಾಕಿಂಗ್ ಇತ್ತು, ಎಲ್ಲ ಮುಗಿಸೋಣ ಅಂತ ಅವಳಿಗೆ ಆಟ ಆಡಿಸ್ಕೊಂಡು ತಿನ್ನಿಸ್ತೀನಿ. ಮಕ್ಕಳಿಗೆ ನೀವು ಆ್ಯಕ್ಟಿವಿಟಿ ಮಾಡಿಸಿ ಫ್ರೆಂಡ್ಸ್, ಅವರು ಮಾಡ್ತಾರೆ ಇಂಟ್ರೆಸ್ಟ್ ಕೊಟ್ಟು. ನೀವು ಯಾವುದಾದ್ರೂ ಎಂಗೇಜ್ ಆಗೋದ್ರೆ ಯಾವ್ದಾದ್ರು ವರ್ಕಲ್ಲಿ ಅವನು ಫೋನ್ ಬೇಕು, ನೀವು ನೀವು ಬೇಕು ಅಂತ ಹಠ ಮಾಡ್ತಾರೆ. ಸೊ ನಾ ಎಲ್ಲ ತಿನ್ಸಾಯ್ತಲ್ವ, ತಿನ್ಸಾದಮೇಲೆ ನಾನು ಪ್ಯಾಕಿಂಗಿಗೆ ಬಂದೆ. ಜಾಸ್ತಿ ಏನು ಒಂದು ತ್ರೀ ಫೋರ್ ಡೇಸ್ ಅಷ್ಟೇ ನಾನು ಹೋಗ್ತಾ ಇದ್ದಿದ್ದು. ಮತ್ತು ನನ್ನ ಜೊತೆ ನಮ್ಮ ಆಂಟಿ, ನನ್ನ ಅಂಕಲ್ಲು, ನನ್ನ ಹಸ್ಬೆಂಡು, ನನ್ನ ಮಗು ಬರೋದ್ರಿಂದ ಜಾ ಕಾರಲ್ಲಿ ಹಿಂದೆ ಸೈಡಲ್ಲಿ ಜಾಗ ಜಾಸ್ತಿ ಇಲ್ಲ ಅಂತ ಅಂದರು. ಹಾಗಾಗಿ ಎರಡೇ ಬ್ಯಾಗ್ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಏನು ಐಟಮ್ ತೊಗೊತಾ ಇಲ್ಲ, ನನ್ನ ಮಗಳದ್ದೇ ಜಾಸ್ತಿ ಇರುತ್ತೆ, ನನ್ನ ತುಂಬಾ ಕಮ್ಮಿ ಇರುತ್ತೆ ಯಾವಾಗಲೂ. ಪ್ಯಾಕಿಂಗ್ ಮಾಡಿ ಮಲ್ಕೊಂಡು, ಇದು ಎರಡು ಟೂ ಡೇಸ್ ವೀಡಿಯೋ ಫ್ರೆಂಡ್ಸ್. ಹಾಗೆ ಎಲ್ಲ ಸ್ವಲ್ಪ ರೆಡಿಯಾಗಿ ಜಾಸ್ತಿ ಕಂಫರ್ಟಬಲ್ ವೇರ್ನ ಹಾಕ್ಕೊಂಡು ಹಾಗೆ ಟ್ರಾವೆಲ್ ಮಾಡ್ತಾಯಿದ್ವಿ. ಈ ಸ್ವಲ್ಪ ಕ ಲಂಚ್ಗೆ ಮತ್ತು ವಾಶ್ರೂಮ್ ಇದೆಲ್ಲ ಇರುತ್ತಲ್ಲ ಟ್ರಾವೆಲ್ ಮಾಡೋ ಟೈಮಲ್ಲಿ, ಅದಕ್ಕೆ ಸ್ಟಾಪ್ ಕೊಟ್ಟಿದ್ವಿ. ಅದು ಮುಗಿಸ್ಕೊಂಡು ಹಾಗೆ ಟ್ರಾವೆಲ್ ಮಾಡ್ತಾಯಿದ್ವಿ. ಬಂಡೀಪುರ್ ಎಂಟ್ರಿ ಕೊಟ್ವಿ ಫ್ರೆಂಡ್ಸ್. ನೋಡಿ, ಬಂಡೀಪುರ್ ಹೇಳಿದ್ನಲ್ಲ, ತುಂಬಾ ಚೆನ್ನಾಗಿರುತ್ತೆ ವ್ಯೂ. ಬನ್ನಿ ನಿಮಗೆ ತೋರಿಸ್ತೀನಿ. ನಮ್ಮ ಲಕ್ಕಿ ಯಾವುದಾದ್ರೂ ಅನಿಮಲ್ ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರೋ ಎಲಿಫೆಂಟ್ಸ್ ಮರಿಗಳು ಇದೆಲ್ಲ ಎಷ್ಟು ಚೆನ್ನಾಗಿರುತ್ತೆ ಎಲ್ಲ ನೋಡೋದಕ್ಕೆ. ನೋಡಿ ಫ್ರೆಂಡ್ಸ್, ತೋರಿಸ್ತಾ ಇದ್ದೀನಿ. ಯಾರೆಲ್ಲ ಊಟಿಗೆ ಹೋಗಿಲ್ವೋ ದಯವಿಟ್ಟು ಹೋಗಿ, ತುಂಬಾ ಅನಿಮಲ್ಸ್ಗಳನ್ನ ನೋಡ್ಕೋಬೋದು. ಆದರೆ ಯಾವಾಗಲೂ ಸಿಗಲ್ಲ, ವೆರಿ ರೇರ್. ಇದು ನಮಗೆ ಸಿಕ್ಕಿದಾಗ ನಾನು ಕ್ಯಾಪ್ಚರ್ ಮಾಡ್ಕೋತೀನಿ. ನಾನು ಆಲ್ಮೋಸ್ಟ್ ಒಂದು ಫೋರ್ ಫೈವ್ ಟೈಮ್ಸ್ ಊಟಿಗೆ ಹೋಗಿದ್ದೀನಿ. ಆವಾಗವಾಗ ನನಗೆ ಸಾಕಷ್ಟು ಅನಿಮಲ್ಸ್ನ ಎಲ್ಲ ಕ್ಯಾಪ್ಚರ್ ಮಾಡ್ಕೊಂಡಿರೋದಿದೆ. ಮತ್ತು ನಾನು ನೋಡಬೇಕಂತಿರೋದು ಟೈಗರ್, ಲೆಪರ್ಡ್ ಇದೆಲ್ಲ, ಬಟ್ ಯಾವತ್ತೂ ಕಾಣಿಸಿಲ್ಲ. ನೋಡೋಣ ಫರ್ದರ್ ಎಲ್ಲಾದರೂ ಹೋದಾಗ ಏನೋ ಕಾಣಿಸ್ಬೋದು ಅಂತ. ನಿಮ್ಗೆ ಯಾರಿಗಾದ್ರೂ ಊಟಿಗೆ ಹೋದಾಗ ಟ್ರಾವೆಲ್ ಮಾಡಬೇಕಾದ್ರೆ ಊಟಿಗೆ ಏನೋ ಕಾಣಿಸಿದ್ರೆ ಬಂಡೀಪುರ್ ಫಾರೆಸ್ಟಲ್ಲಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಯಾವ್ಯಾವ ಅನಿಮಲ್ ಸಿಕ್ಕಿದೆ ಅಂತ. ಹಾಗೆ ಪಾಸ್ ಆಗೋವರೆಗೂ ನಾವು ಹೋಲ್ಡರ್ ಇರಬೇಕು ಫ್ರೆಂಡ್ಸ್, ಅಂದರೆ ಟ್ರಾವೆಲ್ ಮಾಡಬಾರ್ದು, ಅಂದ್ ಗಾಡಿ ಸ್ಟಾರ್ಟ್ ಮಾಡಿ ಹೋಗಬಾರ್ದು. ಅದೆಲ್ಲ ಮುಗಿಸ್ಕೊಂಡು ಬಂದಮೇಲೆ ಸ್ವಲ್ಪ ಟೀ ಬ್ರೇಕ್ ಅಂತ ನನ್ನ ಹಸ್ಬೆಂಡ್ ನಿಲ್ಲಿಸಿದ್ರು. ಇದು ಕೂಡ ಟೀ ಚ ತುಂಬಾ ಚೆನ್ನಾಗಿತ್ತು. ಹಾಗೆ ಬಿಸಿ ಬಿಸಿ ಬಜ್ಜಿ ಆಗಿತ್ತು. ತಿನ್ಕೊಂಡು ಆನಿಯನ್ ಬಜ್ಜಿ ಮತ್ತು ಮೆಣಸಿನ್ಕಾಯಿ ಬಜ್ಜಿ ಹಾಗೆ ಟ್ರಾವೆಲ್ ಮಾಡ್ಕೊಂಡು ಬಂದ್ವಿ. ಟ್ರಾವೆಲ್ ಮಾಡ್ಬೇಕಾದ್ರೆ ನನ್ನ ಮಗಳಿಗೆ ಹಂಗೆ ಸ್ಟಾಪ್ ಸ್ಟಾಪ್ ಮಾಡ್ತಾ ಇರ್ತೀವಿ ಫ್ರೆಂಡ್ಸ್, ಯಾಕೆಂದರೆ ನನ್ನ ಮಗಳಿರೋದ್ರಿಂದ ಯಾವುದಾದ್ರೂ ಅನಿಮಲ್ಸ್ ಕಾಣಿಸ್ಬೋದು ಅಂತ ಸ್ಟಾಪ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಅವಳು ನಿದ್ದೆ ಮಾಡಿಬಿಟ್ಟಿದ್ಲು, ಹಾಗಾಗಿ ಮದ್ ಎದ್ದಾದಮೇಲೆ ನಾವೊಂದು ಎರಡು ನಿಮಿಷ ಸ್ಟಾಪ್ ಮಾಡಿದ್ವಿ ಡಿಯರಲ್ಲಿ ತೋರ್ಸೋಕ್ಕೆ. ತೋರ್ಸಾದ್ಮೇಲೆ ಊಟಿಗೆ ಎಂಟ್ರಿ ಆದ್ವಿ ಫ್ರೆಂಡ್ಸ್. ನೋಡಿ, ವಾವ್, ಊಟಿ ಅಂದ್ರೇ ತುಂಬ ಚೆನ್ನಾಗಿರುತ್ತೆ. ಆದರೆ ಪಾಪ ಅಲ್ಲಿರೋರು ಚಳಿ, ಮಳೆ ಮತ್ತು ಇದಕ್ಕೆಲ್ಲ ಸಫರ್ ಮಾಡ್ತಾರೆ. ಬಟ್ ಅವರು ಕೂಡ ತುಂಬ ಎಂಜಾಯ್ ಮಾಡ್ತಾರೆ ಊಟಿ ಕ್ಲೈಮೇಟ್ನ. ಬಿಸಿಲು ಇರುತ್ತೆ, ಒಂದೊಂದು ಸೀಸನಲ್ಲಿ ಮಳೆನೂ ಬರುತ್ತೆ, ಮತ್ತು ರೆಡ್ ಅಲರ್ಟ್ ಎಲ್ಲ ಇರುತ್ತಂತೆ, ಅಷ್ಟು ಮಳೆನೂ ಬರುತ್ತಂತೆ. ನೋಡಿ, ಬಂದಮೇಲೆ ಇದು ನಾನು ಕೋ ಸಿಸ್ಟರ್ ಮನೆಗೆ ಬಂದಿದ್ವಿ. ಕೋ ಸಿಸ್ಟರ್ ಮನೆಗೆ ಬಂದು ಅವರು ನನ್ನ ಹಸ್ಬೆಂಡ್ಸ್ ಎಲ್ಲ ಸ್ವಲ್ಪ ರಿಲ್ಯಾಕ್ಸ್ ಆಗಲಿ ಅಂತ ಕ್ರಿಕೆಟೆಲ್ಲ ಆಡ್ತಾಯಿದ್ರು. ಹಾಗೆ ಈ ವ್ಯೂ ತೋರಿಸೋಣ ಅಂತ ನೋಡಿ.